ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಅನುಭವ ಮಂಟಪದ ಮುಂದೆ ನೆರೆದಿರುವಂತಹ ಎಲ್ಲ ಶರಣರ ಮುಂದೆ ತಾನು ಕದಳಿಗೆ ಹೋಗಿ ಚನ್ನಮಲ್ಲಿಕಾರ್ಜುನನಲ್ಲಿ ಒಂದಾಗುವೆನು ಎಂಬ ಅಪೇಕ್ಷೆಯನ್ನ ಹೇಳಿರ್ತಾರೆ. ಅದಾದ ನಂತರ ಬಸವಣ್ಣನವರು ನಾಳೆಯ ದಿನ ಹೋಗುವೆಯಂತೆ ಶರಣರ ಸಮ್ಮುಖದಲ್ಲಿ ಅಂತ ಹೇಳಿರ್ತಾರೆ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ನೀಲಾಂಬಿಕೆ ನಾಗಲಾಂಬಿಕೆಯವರು ಅಕ್ಕನವರಿಗೆ ಎಣ್ಣೆಯ ಸ್ನಾನವನ್ನ ಮಾಡಿಸಿ ಹಾಗೂ ಒಂದಿಷ್ಟು ಶರಣರನ್ನ ಜೊತೆಗೆ ಕಳುಹಿಸ್ತೇವೆ, ಕದಳಿಯ ವನದ ಕೆಳದವರೆಗೂ ಕೂಡ ಅವರ ಜೊತೆ ಹೋಗಿ ಅಲ್ಲಿಂದ ಮುಂದೆ ನೀನು ಸಾಗುವಿಯಂತೆ ಅಂತ ಹೇಳಿರ್ತಾರೆ. ಎಲ್ಲ ಶರಣರು ಸಹ ಅಕ್ಕ ಮಹಾದೇವಿಯವರನ್ನ ಬೀಳ್ಕೊಡಲು ತಯಾರಾಗಿರುತ್ತಾರೆ. ಎಲ್ಲರಿಗೂ ವಂದಿಸಿ ಇನ್ನೇನು ಹೊರಡಬೇಕು ಎಂದಾಗ ಮಡಿವಾಳ ಮಾಚಿದೇವರು ಒಂದು ರತ್ನ ಗಂಬಳಿಯನ್ನ ತೆಗೆದುಕೊಂಡು ಬಂದು ಅಕ್ಕ ಮಹಾದೇವಿಯವರ ಮುಂದೆ ನಡೆಮಡಿಯನ್ನ ಹಾಸ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ರತ್ನಗಂಬಳಿಗೆ ಹೊಂದಿಕೊಂಡು ಶುಭ್ರದವಳ ನಡೆಮಡಿಯನ್ನ ಹಾಸಿ, ಅಕ್ಕ ತಾವಿದರ ಮೇಲೆ ಪಾದವೂರಬೇಕು, ಮಹಾದೇವಿಯಾಗಿ ಕಾರುಣ್ಯ ಪಡೆಯಲಿಕ್ಕಾಗಿ ಕೈಚಾಚಿ ಬಂದ ತಾವು ಅದು ನಿರಾಕರಿಸಿದ್ದು ಸಮರ್ಥನೀಯವಾದೀತು. ಆದರೆ ಇಂದು ಅಕ್ಕ ಮಹಾದೇವಿಯಾಗಿ ಕಾರುಣ್ಯ ನೀಡಲಿಕ್ಕೆಂದು ಕೈಚಾಚುತ್ತಿರುವ ತಾವು ಪವಿತ್ರ ಪಾದ ಸ್ಪರ್ಶದಿಂದ ನನ್ನನ್ನು ಪುನೀತಗೊಳಿಸಬೇಕು. ಮಾಚಿದೇವರ ವಾಣಿಯಲ್ಲಿ ಭಕ್ತಿ, ಗೌರವ, ಆದರಗಳು ಮುಪ್ಪರಿಗೊಂಡಿದ್ದವು. ಆಗ ನಸುನಕ್ಕು ಅಕ್ಕ ಮಹಾದೇವಿ, ಮಾಚಿದೇವ ತಂದೆಗಳೇ, ಮಾಡುವವರಾರು, ಮಾಡಿಸಿಕೊಳ್ಳುವವರಾರು, ಗೌರವಿಸುವವರಾರು, ಗೌರವಿಸಿಕೊಳ್ಳುವವರಾರು, ಇದು ಎಲ್ಲರಲ್ಲೂ ಓತಪ್ರೋತವಾಗಿ ತುಂಬಿಪ್ಪ ಚನ್ನಮಲ್ಲಿಕಾರ್ಜುನನ ಲೀಲೆಯಷ್ಟೇ. ಈ ಲೀಲೆಯನ್ನ ನಾನು ಪಾತ್ರಧಾರಿಯಂತೆ ಅನುಭವಿಸದೆ ಪ್ರೇಕ್ಷಕಳಂತೆ ನಿರ್ಲಿಪ್ತವಾಗಿ ನೋಡುವೆ. ತಮ್ಮ ಕಾರ್ಯವನ್ನ ನಿರ್ವಹಿಸಿರಿ ಎಂದು ಹೇಳಿದಳು. ಆನಂದ ತುಂದಿಲರಾದ ಮಾಚಿದೇವರು ಸಂಭ್ರಮದಿಂದ ಮಹಾಮನೆಯ ದ್ವಾರವಟ್ಟದವರೆಗೆ ನಡೆಮಡಿಯನ್ನ ಹಾಸಿದರು. ದ್ವಾರವಟ್ಟದ ಹೊಸ್ತಿಲನ್ನ ತುಳಿಯುತ್ತಲೇ ಸಮಗಾರ ಹರಳಯ್ಯನವರು ಸಡಗರದಿಂದ ಒಂದು ಜೊತೆ ಚಮ್ಮಾವುಗೆಗಳನ್ನ ಪಾದದ ಮುಂದುವರಿಸಿ ಸಮರ್ಪಿಸಿದರು. ಇದು ಶಾಶ್ವತ ನಡೆಮಡಿಯೇ. ಮುಗುಳ್ನಕ್ಕು ಕೃತಜ್ಞತೆಯನ್ನ ಕಂಗಳಲ್ಲಿ ತುಂಬಿಕೊಂಡು ಮೆಟ್ಟಿದಾಗ ಹರಳಯ್ಯ ಪುಳಕಿತನಾದ.
ಕದಿರೆಯ ರೆಮ್ಮವ್ವೆ ತಾನು ನೂತನೂಲಿದಂತಹ ಕಾವಿಯ ಸೀರೆಯನ್ನ ಕಂಬಾರ ಅಂಬಯ್ಯ ಬಿಸಿಲಿನಲ್ಲಿ ನೀರು ಕುಡಿಯಲಿಕ್ಕೆಂದು ತತ್ರಾಣಿಯನ್ನ ಅರ್ಪಿಸಿದಾಗ ಅಕ್ಕ ಮಹಾದೇವಿ ತನ್ನ ಗಂಟು ದೊಡ್ಡದಾದೀತೇನೋ ಎಂದು ಹೆದರಿದಳು. ಮಾತಿನ ಮಿತವಲಯವನ್ನ ದಾಟಿದ ಒಬ್ಬೊಬ್ಬರ ನೋಟ ಮಾಟಗಳು ಅಕ್ಕ ಮಹಾದೇವಿಯ ನರನರಗಳನ್ನ ಮೀಂಟುತ್ತಾ ಮಧುರ ವ್ಯಥೆಯನ್ನ ಉಂಟು ಮಾಡುತ್ತಿದ್ದವು. ವಿಜಾತಿಯ ವಸ್ತುಗಳನ್ನಾದರೆ ಬೇಗನೆ ಬೇರ್ಪಡಿಸಬಹುದು, ಸಜಾತಿಯ ವಸ್ತುಗಳನ್ನು ಬೇರ್ಪಡಿಸುವುದು ಕಠಿಣ ಸಾಧ್ಯವಲ್ಲವೇ? ಅದೇ ರೀತಿ ಲೌಕಿಕರನ್ನಾಗಲಿ ಶರಣರೆಡೆಗೆ ಧಾವಿಸುವಾಗ ಯಾವ ವೇದನೆಯನ್ನೂ ಅನುಭವಿಸದ ಅಕ್ಕ ಮಹಾದೇವಿ ಪ್ರವೃತ್ತಿ ಬಾಂಧವರಾದ ಆಧ್ಯಾತ್ಮಜೀವಿ ಶರಣರನ್ನ ಅಗಲುವಾಗ ವ್ಯಥಿತಳಾದಳು. ಶರಣ ಬಳಗವೆಲ್ಲ ಆಕೆಯನ್ನ ಬೀಳ್ಕೊಡಲು ಹೊರಟಿತು. ಕಲ್ಯಾಣದ ಹೊರವಲಯಕ್ಕೆ ಬಂದಾಗ ತಿಳಿಯಾಗಿ ಹರಿಯುವ ನಿರ್ಜಣಿಯೊಂದರ ಪ್ರಶಾಂತ ದಂಡೆಯ ಮೇಲಿದ್ದ ವೃಕ್ಷದ ಬುಡದಲ್ಲಿ ಶರಣರು ವಿಶ್ರಮಿಸಿಕೊಳ್ಳಲು ಕುಳಿತರು. ಅಕ್ಕ ಮಹಾದೇವಿ ಪ್ರಯಾಣಕ್ಕೆ ಬಿಸಿಲಾಗುವುದು ಎಂದು ತಿಳಿದು ಎದ್ದು ನಿಂತು ಎಲ್ಲರಿಗೂ ಕುಳಿತುಕೊಂಡಿರಲು ಸೂಚಿಸಿ ಬಿನ್ನವಿಸಿದಳು. ಇನ್ನೆಷ್ಟು ದೂರ ತಾವು ಬರುವುದು? ದಯವಿಟ್ಟು ತಾವಿನ್ನೂ ಹಿಂತಿರುಗಿರಿ. ಮತ್ತೊಮ್ಮೆ ತಮ್ಮಲ್ಲಿ ಬಿನ್ನವಿಸಿಕೊಳ್ಳುವೆನು. ನನ್ನ ಬದುಕು ಪ್ರಾರಂಭವಾದುದು ತಂದೆ ತಾಯಿಯರ ಒಡಲ ಕುಡಿಯಾಗಿ ಭೂಮಿಗೆ ಬಿದ್ದು ಅತ್ತಾಗಲಲ್ಲ, ಶ್ರೀ ಗುರುವಿನ ಹಸ್ತದಲ್ಲಿ ದೀಕ್ಷಿತಳಾದಾಗ. ಹೀಗೆ ಸದ್ಗುರುವಿನ ಮಗಳಾಗಿ ಹುಟ್ಟಿ ತಮ್ಮಂತಹ ಅಸಂಖ್ಯಾತ ಲೋಕ ಬಂಧುಗಳ ಕಾರುಣ್ಯದಲ್ಲಿ ಪೋಷಿತಳಾದೆ. ಸದ್ಭಾವನೆಯ ಹಾಲನ್ನ, ಸುಜ್ಞಾನದ ತುಪ್ಪವನ್ನ, ಪರಮಾರ್ಥದಂತಹ ಸಕ್ಕರೆಯನ್ನ ನೀಡಿ ಬೆಳೆಸಿದಿರಿ. ಅತ್ಯುತ್ತಮನಾದ ಗಂಡನಿಗೆ ಮದುವೆ ಮಾಡಿದಿರಿ. ಕೊಟ್ಟ ಮನೆಗೆ ಕಳುಹಲೆಂದು ಈಗ ನೆರೆದು ನಿಂದಿರುವಿರಿ. ತಂದೆ ಬಸವಣ್ಣ ಮೆಚ್ಚುವಂತೆ ಶಿವನೊಡನೆ ಸಂಸಾರವ ಮಾಡುವೆ. ತಮ್ಮೆಲ್ಲರ ಕರುಣೆಯ ಶಿಶುವಾಗಿ ಪ್ರತಿಜ್ಞೆ ಕೈಕೊಳ್ಳುವೆ. ನಿಮ್ಮ ಮಂಡೆಗೆ ಕೀರ್ತಿಯ ಹೂವನ್ನ ಮುಡಿಸುವುದೇ ವಿನಃ ಅಪಕೀರ್ತಿಯ ಹುಲ್ಲು ಹೊರೆಯನ್ನ ಹೊರಿಸೆನು. ಕೃಪೆಯಿರಿಸಿ ತಮ್ಮ ಕಾಲುಗಳನ್ನ ಹಿಂದಕ್ಕೆ ತಿರುಗಿಸಿರಿ. ಶರಣು ಶರಣಾರ್ಥಿ. ಶರಣ ಸಂಕುಲವು ಮೇಲೆದ್ದು ಕರವೆತ್ತಿ ಕೈಮುಗಿಯಿತು. ಅಕ್ಕ ಮಹಾದೇವಿಯು ಬಸವಣ್ಣನವರ ಪಾದಕ್ಕೆ ನಮಸ್ಕರಿಸಿ ನೀಲಮ್ಮನ ಬಳಿಗೆ ಹೋದಾಗ ಆಕೆ ಬಿಗಿದಪ್ಪಿದಳು. ಆಕೆಯ ಬಂಧನವನ್ನ ಬಿಡಿಸಿಕೊಂಡು ಎಲ್ಲರಿಗೂ ಕೈಯೆತ್ತಿ ಮುಗಿದಳು. ಕೆಲವು ಹೆಜ್ಜೆಗಳ ದೂರ ಸಾಗಿ ನಿಂತು ಹಿಂದಕ್ಕೆ ತಿರುಗಿ ಬಸವಣ್ಣನವರನ್ನ ನೀಲಾಂಬಿಕೆಯನ್ನ ದಿಟ್ಟಿಸಿ ನೋಡಿದಳು. ನೀಲಾಂಬಿಕೆಯ ಕಣ್ಣುಗಳು ಹನಿಗೂಡಿದ್ದವು. ಅಚ್ಚಳಿಯದ ಪ್ರಸನ್ನತೆ ನಿರ್ಲಿಪ್ತತೆಯೊಡನೆ ಬಸವಣ್ಣನವರ ಮೊಗದ ಮೇಲೆ ಸಂಗಮಿಸಿತ್ತು.
ಅಗಲುವ ವೇದನೆ ವಾತ್ಸಲ್ಯದೊಡನೆ ಮೇಳವಿಸಿ ಕಣ್ಣುಗಳಲ್ಲಿ ಮಡುಗಟ್ಟಿ ನಿಂತಿತ್ತು. ಈ ಪ್ರಸನ್ನತೆ ಕರುಣೆಗಳ ಕಡಲಾದ ಅಪ್ಪನ ಮುಖವನ್ನ ಮತ್ತೆಂದಿಗೂ ನೋಡಲಾರನಲ್ಲವೇ ಎಂದುಕೊಂಡಾಗ ಅಕ್ಕ ಮಹಾದೇವಿಯ ಹೃದಯವು ಮೆಲ್ಲನೆ ಕಂಪಿಸಿತು. ನೆಟ್ಟ ದೃಷ್ಟಿಯನ್ನ, ಮಿಡಿಯುತ್ತಿದ್ದ ಹೃದಯವನ್ನ ಅಲ್ಲಿಂದ ಬಲವಂತವಾಗಿ ಕಿತ್ತು ದಾರಿಯ ಮೇಲೆ ನಿಲ್ಲಿಸಿ ಭಾರವಾದಂಥ ಕಾಲುಗಳನ್ನ ಒತ್ತಾಯಪೂರ್ವಕವಾಗಿ ಎತ್ತಿ ಊರತೊಡಗಿದಳು. ಮನಸ್ಸು ತಡೆಯದೆ ಮತ್ತೊಮ್ಮೆ ಹಿಂತಿರುಗಿ ಶರಣು ಶರಣಾರ್ಥಿ ಎಂದು ಕೈಬೀಸಿದಳು. ಗಾಳಿಯನ್ನ ತುಂಬಿದ ಶಬ್ದನಾದ ನಿಧಾನವಾಗಿ ಅದರಲ್ಲಿ ಲೀನವಾಗತೊಡಗಿತು. ಕಟೆದ ಚಿತ್ರದಂತೆ ಶರಣ ಸಮೂಹವು ನಿಂದಿತ್ತು. ಕ್ಷಣಕಾಲ ನೋಡಿ ಮುಖ ತಿರುವಿ ನಿರ್ಲಿಪ್ತತೆಯನ್ನ ಮೈಗೂಡಿಸಿಕೊಂಡು ಮುಂದೆ ಸಾಗಿದಳು. ಜಂಗಮರ ತಂಡವು ಆಕೆಯನ್ನ ಮೌನವಾಗಿ ಹಿಂಬಾಲಿಸಿತು. ಅಕ್ಕ ಮಹಾದೇವಿಯು ಮುಂದೆ ಮುಂದೆ ಸಾಗಿದಳು. ಗಿರಿದ್ವಯಗಳ ಮಧ್ಯೆ ಕಂದರದಲ್ಲಿ ಹರಿವ ನದಿಯಂತಿರದೆ ಆಕೆಯ ಜೀವನವೀಗ ವಿಶಾಲವಾದ ಬಯಲಿನಲ್ಲಿ ಹರಿವ ಪ್ರಶಾಂತ ಪ್ರವಾಹದಂತಿತ್ತು. ಕಲ್ಯಾಣಕ್ಕೆ ಬರುವಾಗ ಉದ್ವೇಗ ಕಾತುರಗಳಿಂದ ಕೂಡಿ ದಟ್ಟ ಕಾನನದಂತಿದ್ದಂತಹ ಅವಳ ಮನ ಕಲ್ಯಾಣವನ್ನ ಬಿಡುವಾಗ ಪ್ರಶಾಂತಿ ಪ್ರಸನ್ನತೆಯ ನಂದನವನವಾಗಿ ರಮಣೀಯವಾಗಿತ್ತು. ಆಗ ಆನಂದದ ಅನ್ವೇಷಣೆಯಲ್ಲಿದ್ದರೆ ಈಗ ಆನಂದದ ನೆಲೆಯಾಗಿದ್ದಳು. ಇಂತಹ ಅದ್ಭುತ ಮಾರ್ಪಾಟನ್ನ ಮಾಡಿದುದು ಶರಣರ ಸಂಘ. ಅದನ್ನ ನೆನಪು ಮಾಡಿಕೊಳ್ಳುತ್ತಲೇ ದಾರಿಯನ್ನ ಸಂಗಡಿಗರೊಡನೆ ಸವೆಸಿದಳು. ಸಂಜೆಯಾಗುತ್ತಿರುವಂತೆಯೇ ಕಲ್ಯಾಣದ ನೆನಪು ಕಾಡತೊಡಗಿತು. ಅದನ್ನ ಮರೆಯಲೆಂದು ಪೂಜೆಗೆ ಕುಳಿತರೆ ಎಡಗೈಯಲ್ಲಿರಿಸಿಕೊಂಡು ಇಷ್ಟಲಿಂಗದಲ್ಲಿ ತಾನು ಅಗಲುವಾಗ ಕಂಡ ಹೃದಯ ಸ್ಪರ್ಶಿ ಸನ್ನಿವೇಶ ಅಚ್ಚುತ್ತಿ ಮೂಡಿತ್ತು. ಒಂದೊಂದು ಮುಖದ ಭಾವನೆಗಳನ್ನ, ಭಾವನೆಗೂ ಮೀರಿದ ನೋಟವನ್ನ, ಅದರ ಅರ್ಥವನ್ನ ನೆನಪಿಸಿಕೊಂಡಳು. ನಾನೇನು ಬಹಳ ದೂರದವರೆಗೆ ಬಂದಿಲ್ಲವಷ್ಟೇ, ಮರಳಿ ಹೋಗಿ ಶರಣರ ಸಂಘದಲ್ಲಿದ್ದರೆ ಸುಖಿಯಾಗುವೆ ಎಂಬ ಆಲೋಚನೆ ಸುಳಿಯಿತು. ಕದಳಿಯ ಬನದಲ್ಲಿ ಸಾಧನೆಯನ್ನ ಮಾಡುವಂತಹ ಅದಮ್ಯ ಆಕಾಂಕ್ಷೆಯು ಮೇಲೆದ್ದು ಮೊದಲಿದನ್ನ ಮೆಟ್ಟಿ ಹಾಕಿತು. ಆಕೆಯ ಮನಸ್ಸು ಮತ್ತೆ ಮತ್ತೆ ಸೂರ್ಯನ ಸುತ್ತಲೂ ಸುತ್ತುವ ಭೂಮಿಯಂತೆ ಬಸವಾದಿ ಪ್ರಮಥರ ಸುತ್ತಲೇ ಪರಿಭ್ರಮಿಸುತ್ತಿದ್ದಿತ್ತು. ಇದನ್ನ ಕಂಡು ವಿಸ್ಮಿತಳಾಗಿ ನುಡಿದಳು. ದೇವ, ಶರಣರನ್ನ ಒಡಗೂಡಿಕೊಂಡು ಇರುವ ಸುಖವನ್ನ ಉಪಮಿಸುವುದು ಕಷ್ಟ ಸಾಧ್ಯ. ನಿಮ್ಮನ್ನ ಅರಿದ ಮಹಾಂತರ ಜೊತೆಗಿದ್ದು ಅಗಲುವ ವ್ಯತೆಯಲ್ಲಿ ಬಳಲುವುದಕ್ಕಿಂತ ಸಾಯುವುದೇ ಒಳ್ಳಿತು. ನಿಮ್ಮನ್ನ ತೋರಿಸಿಕೊಟ್ಟ ಮಹಿಮರನ್ನ ಅಗಲಿ ಇರಲಾರೆನು ಎನ್ನಿಸುತ್ತಿದೆ. ಆ ನೆನಪಿನ ಬಲೆಯಿಂದ ಪಾರಾಗಲು ಯೋಚಿಸಿ ಜಂಗಮರಲ್ಲಿಗೆ ಬಂದು ಈ ವಚನಗಳನ್ನ ಕುರಿತು ಚರ್ಚಿಸಲು ಪ್ರಾರಂಭಿಸಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ.